ಸೆಲೆಬ್ರಿಟೀಸ್ ಮೇಯ್ನ್ ಆಗಿ ನನಗೆ ಸುಮಾರು ಕಾಲ್ಸ್ ಬಂದವೆ. ಸೆಲೆಬ್ರಿಟೀಸ್ ನಮ್ಗೊಂದು ಜೋಡಿ ಕೊಡಿಸಿ, ನಾವು ಫಾರ್ಮ್ ಹೌಸಲ್ಲಿ ಇಡಬೇಕು ಅಂತ. ಸುಮಾರು MLAಗಳು, ನಾನು ಹೊರಗಡೆ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೂ ಸುಮಾರು MLAಗಳಿಗೆಲ್ಲ ನಾನು ದನ ಕೊಟ್ಟಿದ್ದೀನಿ, ಕೊಡಿಸಿದ್ದೀನಿ. ಕೆಲವರು ಹೇಳೋದು ಅದು ಇದು ಕೊಂಕ ಮಾತುಗಳು ಮಾತಾಡ್ತಾರಲ್ಲ, ನಾನೇನು ಹೇಳ್ತೀನಿ ಅಂತಂದರೆ, ನಮ್ಮದು ನಾವು ತೊಳ್ಕೊಂಡ್ರೆ ಸಾಕು, ಇನ್ನೊಬ್ರದ್ದು ತೊಳೆಯೋಕ ನಮ್ಕ ಅದು ಇದು ಎಲ್ರಿಗೂ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇರೋದು. ಹೌದಾ ಅಲ್ಲಪ್ಪ? ನಮ್ದು ನಾವು ತೊಳ್ಕೊಂಡ್ಬಿಟ್ರೆ ಸಾಕು, ಇನ್ನೊಬ್ರದ್ದು ಅವ್ರು ತೊಳ್ದವ್ರ ಇಲ್ಲ ನಮ್ಗೆ ಯಾಕೆ ಬೇಕು? ಇವಾಗ ಯಾರೋ ಒಬ್ರು ಹೆಸರು ಮಾಡಿದ್ರು, ಏ ಇನ್ನೊಂದು ಮಾಡು, ನೀನು ಮಾಡು, ನೀನು ಡಬಲ್ ಮಾಡು, ಬೇಡ ಅಂದವ್ರ ಅವ್ರ ಹೆಸ್ರು ಎತ್ಕೊಂಡು ಯಾಕೆ ಮಾಡ್ತೀಯಾ ಅಂದ್ರೆ ಇಲ್ಲಿ ವಿಚಾರ ಕ್ಲಿಯರ್ ಆಗಿ ಗೊತ್ತಾಯ್ತಲ್ಲ, ಅವ್ರ ಅವ್ರು ಬೆಳೆಯಕ ಅವ್ರ ಕೈಯಾಗ ಆಗಲ್ಲ. ಹೌದಾ ಇಲ್ಲಣ್ಣ? ಇಷ್ಟು ದಿನದವರೆಗೂ ಇವಾಗ ನೀವು ಮಾಡ್ತಾ ಇದ್ರೆ ವಿಡಿಯೋಗಳು, ಇಲ್ಲ ಹಳಬ್ರು ಇದ್ದೀರಾ ಹೊಸಬ್ರು ಇದ್ದೀರಾ ವಿಡಿಯೋಗಳು ಮಾಡಿರೋರು, ಇವತ್ಕೊಬ್ರು ಹೆಸರೆತ್ತಿ ಇಲ್ಲ ಇನ್ನೊಬ್ರದ್ದು ಎತ್ತಿ ನಾನು ಮಾತಾಡಿದ್ದೀನಾ? ನನಗೆ ಬೇಕಾಗಿಲ್ಲ, ಅದು ನನ್ನ ಕೆಲಸ ಅಲ್ಲ, ಅದು ನನ್ನ ಕೆಲಸ ಅಲ್ಲ ಅಂತಂದವಾಗ ನಾವ್ ಯಾಕ ಇನ್ನೊಬ್ರದ್ದು? ಹೌದು, ಇವಾಗ ಯಾರಾದ್ರೂ ಅಭಿಮಾನಕ್ಕ ಒಬ್ರನ್ನ, ಇವಾಗ ಒಬ್ರನ್ನ ರಾಜ ಅಂತಾರೆ, ನೀನ್ ಯಾವ ಊರ್ ರಾಜ, ನಿನ್ಗೆಲ್ಲಿ ಯಾವ ರಾಜ್ಯ ಐತೆ ಅಂತ ಕೇಳೋದಲ್ಲ, ಅವ್ರ ಖುಷಿಗೆ ಅವ್ರು ಕರೀತಾರೆ ಅಲ್ವಾ? ಹೌದಾ ಇಲ್ಲ? ತಪ್ಪಾಯ್ತಾ ಇದ್ರಾಗ? ಅಂದ್ರೆ ಇವ್ರು ಏನು ಈ ಕೆಲವ್ರಕ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಅವ್ರ ಕೆಲ್ಸಗಳೇ ಅಷ್ಟೇ ನೇನೆ ಅಲ್ವಾ? ಹಂಗೇನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಅಡುಗೆ ಮಾಡ್ತೀರಿ, ಕರ್ಬೇವಿನ ಸೊಪ್ಪು ಬೇಕು ಅಂತ ಹಾಕಿರ್ತೀರಿ, ಕರ್ಬೇವಿನ ಸೊಪ್ಪು ತಿನ್ನಕತ್ತದ, ಮೆಣಸೆಕಾಯಿ ಬೇಕು ಅಂತ ಹಾಕಿರ್ತೀರಿ, ಬಟ್ ಏನ್ ಮಾಡ್ತೀರಿ, ಎಲ್ಲ ಬೇಯಿಸಿ ಎಲ್ಲ ಆದ್ಮೇಲೆ ಪಕ್ಕಕ್ಕೆ ತಾನೇ ಇಕ್ತೀರಿ, ಹಂಗೆ ಇಕ್ಕೊಬೇಕಷ್ಟೇ, ಅವ್ರನ್ನ ಇಗ್ನೋರ್ ಮಾಡ್ಬೇಕಷ್ಟೇ.
ಅಣ್ಣ, ನೀವು ಬಿಗ್ ಬಾಸ್ ಒಳಗಡೆ ಇದ್ದಾಗ ನಿಮ್ಮ ಹಳ್ಳಿಕಾರ ಒಡೆಯನ್ನ ಎಷ್ಟು ಸಲ ನೆನ್ಸ್ಕೊಂಡ್ರಣ್ಣ?
ಅದು ನಾನು ಎಲ್ಲ ಎತ್ತುಗಳು ಅಷ್ಟೇ, ನಮ್ಮ ರಾಮ ಲಕ್ಷ್ಮಣ ಅವು ಅಂತೂ ಇವತ್ತವರೆಗೂ ಮೆರವಣಿಗೆಗಳಾಗ ಒಂದು ಮಗು ಹಿಂಗೆ ಅಂದಿಲ್ಲ. ಅವು ಹೆಂಗೆ ಅಂದ್ರೆ ಆ ಎತ್ತು ನೋಡಿದ್ರೆ ಭಯ ಆಗ್ತದೆ, ಅಷ್ಟು ಗಾತ್ರ ಎತ್ತು. ಒಬ್ಬೊಂದು ಮಗುನ ಇವತ್ತಿಗೆ ಒಂದು ಕೊಂಬಾಗಾಗ್ಲಿ ಕಾಲಾಗಾಗ್ಲಿ ಹಿಂಗೆ ಅಂದಿಲ್ಲ ಎತ್ತು, ಅಷ್ಟೇ ಸಾಧು. ಬ್ಯಾಂಡ್ ಸೆಟ್ ಬಂದೈತಂದ್ರೆ ಅವಾಗ ಗೊತ್ತು ಇವತ್ತು ನಾವು ಎಲ್ಲ ಹೋಗ್ಬೇಕು ಅಂತ. ಅಷ್ಟು ನಾಜೋಕಾಗಿರೋ ಎತ್ತುಗಳವು. ಇವತ್ತಿಗೊಬ್ರು ತೊಂದರೆ ಮಾಡಿಲ್ಲ. ಹೋಗಿದ್ದ ಊರುಗಳಲ್ಲೆಲ್ಲ ಹೆಸರುಗಳು ತಂದು ಕೊಟ್ಟವೆ. ಇವತ್ತು ಆ ಅಪ್ಪನ ಸೇವೆ ಮಾಡಿರ್ತಾನೆ ಇವತ್ತು ನನಗೆ ಈ ಪುಣ್ಯ ಈ ಭಾಗ್ಯ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಯೂತ್ಸ್ ನಾನು ಹೇಳೋದೊಂದು, ಇವಾಗಂತೂ ನೀವೇ ನೋಡ್ಬೋದು ಎಷ್ಟು ಜನ ಇದ್ರ ಮೇಲೆ ಆಸಕ್ತಿ ಮಾಡ್ತಾವ್ರೆ. ಆಮೇಲೆ ಸೆಲೆಬ್ರಿಟೀಸ್ ಮೇಯ್ನ್ ಆಗಿ ನನಗೆ ಸುಮಾರು ಕಾಲ್ಸ್ ಬಂದವೆ, ಸೆಲೆಬ್ರಿಟೀಸ್ ನಮ್ಗೊಂದು ಜೋಡಿ ಕೊಡಿಸಿ, ನಾವು ಫಾರ್ಮ್ ಹೌಸಲ್ಲಿ ಇಡಬೇಕು ಅಂತ. ಸುಮಾರು MLAಗಳು, ನಾನು ಹೊರಗಡೆ ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೂ ಸುಮಾರು MLAಗಳಿಗೆಲ್ಲ ನಾನು ದನ ಕೊಟ್ಟಿದ್ದೀನಿ, ಕೊಡಿಸಿದ್ದೀನಿ.